ಸರ್ವ ಬಂಧುಗಳಿಗೆ ನಮಸ್ಕಾರ. ನಾರಾಯಣ ಗುರುಕುಲ್ನ ತತ್ವಚಿಂತನೆ, ಧರ್ಮಬೋಧೆ ಅಂಚನೆ ನರಮಾನಿ ಕುಲಕ್ಕು ಆರು ಆನಿ ಪಂಡಿಂಚಿ ಪಾತಿರಲು ಅವು ಏನಿಕಾಲಗುಲ ಸಲ್ಮಂತ ಆಪನಂಚಿತ್ತಿನವು. ಪತ್ತಪ್ಪೆ ಬಾಲೆಲು ಒಂಜಾದ ಬದುಕೊಡು ಮಾತ್ರತ್ತು ಒಂಜಪ್ಪೆ ಬಾಲೆಲ್ಲ ನಂಜಿ ಮಚ್ಚರ ಇತ್ತಂಡ ಬುಡ್ದು ಒಪ್ಪಂತ ಆವಡು, ಉಡಲಗ್ ಗೇನ ಪುಟ್ಟವನ ಶಿಕ್ಷಣ ಪಡೆವಡು. ಅಪಗ ಏಳಿಗೆದ ಸಾದಿ ತಂತಾನೆ ಬರ್ಪುಂಡು. ಒಂಜೇ ಜಾತಿ, ಒಂಜೇ ಮತ, ಒರಿಯೇ ದೇವೆರು. ಸಮಾಜಡು ಎತೆತೋ ಜಾತಿ ಮತಕುಲು ಉಲ್ಲ. ಆಂಡ ಮಾತೆರ್ನ ಮೆಯ್ಟ್ಲ ಪರಿಪುನ ನೆತ್ತೆರು ಒಂಜೇ, ಅವು ಕೆಂಪು ಬಣ್ಣದವು. ಬಡವು ಬಾಜಿಲು ಮಾತ ನರಮಾನಿಗ್ಲ ಒಂಜೇ. ನಮ್ಮ ಮಾತೆರ್ಲ ಮೆಗಿ ಪಲಯ ಲೆಕ್ಕ ಮೆಗ್ದಿ ಪಲದಿ ಲೆಕ್ಕ ಬಾಳು ನಂಚಿತ್ತಿನ ಒಂಜಿ ಆ ಒಂಜಿ ಸಾಲಡ್ ನಡಪುಡು ನಮ ಪನ್ಪನಂಚಿತ್ತಿನ ವಿಶ್ವ ಮಾನವ ಸಂದೇಶ ಕೊರುನಾಂಚಿನಾರು ನಾರಾಯಣ ಗುರುಕುಲು. ಅವು ಮಾತೆರೆಗಳ ಗೊತ್ತುಂಡು. ಆಂಡ ಇನಿ ನನೋರ ಅವೇನು ದೃಢವಾದ ನೆಂಪು ಮಲ್ತೊನ್ನಂಚಿತ್ತಿನ ಸಂದರ್ಭ ಬೈದಂಡು. ಒಡಿಪುಡು ಬಿಲ್ಲವ ಯುವ ವೇದಿಕೆ ಏರ್ಪಾಡು ಮಲ್ಪನಂಚಿತ್ತಿನ ಗುರು ಸಂದೇಶ ಸಾಮರಸ್ಯ ಜಾತ ಒಂದು ನಮ್ಮ ಮಾತೆರ್ಲ ಇಡೀ ಸಮಾಜಗೂ ಎಡ್ಡೆಪ್ಪು ಬಯಕುನಂಚಿತ್ತಿನವು, ಎಡ್ಡೆ ಆಪುನಂಚಿತ್ತಿನ ವೇಳೆಯ ನೆಟ್ಟು ಮಾತೆರ್ಲ ನಮ್ಮ ಸೇರೊನ್ಗ ಸೊಲ್ಮೆಲು.